Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು nuthan s kadam. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಯ ಪ್ರಸಾರದ ರೋಚಕ ಇತಿಹಾಸವನ್ನ ಕೇಳ್ತಾ ಇದ್ವಲ್ಲ. ಇಂದಿನಿಂದ ಆಕಾಶವಾಣಿಯ ಧ್ಯೇಯಗಳು, ಅವುಗಳ ಕಾರ್ಯಗಳು ಹಾಗೂ ಪ್ರಭಾವಗಳ ಕುರಿತು ತಿಳಿದುಕೊಳ್ಳೋಣ. ಈ ಸಂವಹನ ಒಂದು ಸಾಮಾಜಿಕ ಪ್ರಕ್ರಿಯೆ. ಇದರಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ, ವ್ಯಕ್ತಿ ಸಮುದಾಯದ ನಡುವೆ ನಿರಂತರ ಮಾಹಿತಿಯ ವಿನಿಮಯ ನಡೀತಾ ಇರುತ್ತೆ. ಆದರೆ ಇದರ ವ್ಯಾಪ್ತಿ ಸೀಮಿತವಾಗಿರುತ್ತೆ. ನೀಡುವ ಮಾಹಿತಿಯ ಪ್ರಭಾವವೂ ಅನೇಕ ಬಾರಿ ಸೀಮಿತವಾಗಿರಬಹುದು. ಆದರೆ ಸಮೂಹ ಸಂವಹನ ವಿಶಾಲ ಕ್ಷೇತ್ರಕ್ಕೆ ಅನ್ವಯವಾಗುವಂತೆ ವಿವಿಧ ಭಾಷೆ, ಜಾತಿ, ಜನಾಂಗದ ಗುಂಪುಗಳ ನಡುವೆ, ಬೇರೆ ಬೇರೆ ಆಸಕ್ತಿ ಆಶೋತ್ತರಗಳ ಗುಂಪುಗಳ ನಡುವೆ ನಡೆಯುತ್ತದೆ. ಆದ್ದರಿಂದ ಇದರ ಪ್ರಭಾವವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಗಾಢವಾಗಿರುತ್ತದೆ. ಈ ಸಮೂಹ ಮಾಧ್ಯಮಗಳ ಪ್ರಭಾವದಿಂದ ವಿವಿಧ ಬಗೆಯ ಅಭಿಪ್ರಾಯಗಳನ್ನು ರೂಪಿಸುವ ಗುಂಪುಗಳು ಶಹರಗಳಲ್ಲಿ ಹೆಚ್ಚಿದಂತೆ ಸಣ್ಣ ಪಟ್ಟಣಗಳಲ್ಲಿ ಹಾಗೂ ಹಳ್ಳಿಗಳಲ್ಲೂ ಹೆಚ್ಚಾಗತೊಡಗಿದವು. ಆಗ ಮಾಧ್ಯಮಗಳು ತಮ್ಮ ವ್ಯಾಪ್ತಿಯನ್ನು ಆ ಪ್ರದೇಶಗಳಿಗೂ ವಿಸ್ತರಿಸಲು ಪ್ರಾರಂಭಿಸಿದವು. 20ನೇ ಶತಮಾನದಲ್ಲಿ ಪತ್ರಿಕೆಗಳ ತಾಂತ್ರಿಕ ಅಭಿವೃದ್ಧಿಯಿಂದ ಅವು ಹೆಚ್ಚು ಜನರನ್ನು ತಲುಪಲು ಸಾಧ್ಯವಾಯಿತು. ಇದರೊಂದಿಗೆ radio, ದೂರದರ್ಶನ, ಸಿನಿಮಾ ಮುಂತಾದ ಹೊಸ ಸಮೂಹ ಮಾಧ್ಯಮಗಳು ಬಹು ಬೇಗ ಬೆಳೆದವು. ಈ ಎಲ್ಲ ಮಾಧ್ಯಮಗಳು ತಮ್ಮ ಓದುಗರಿಗೆ, ಕೇಳುಗರಿಗೆ, ನೋಡುಗರಿಗೆ ಮಾಹಿತಿಯ ಭಂಡಾರವನ್ನೇ ತೆರೆದವು. ಜನರೆದುರು ಹೆಚ್ಚು ಆಯ್ಕೆಗಳು ತೆರೆದುಕೊಂಡವು. ಇವುಗಳೊಂದಿಗೆ ಅನೇಕ ಆಧುನಿಕ ಮಾಧ್ಯಮಗಳೂ ಬೆಳೆದವು. ಇದರಿಂದ ಈ ಶತಮಾನವನ್ನು ಮಾಹಿತಿ ಯುಗ ಎಂದು ಕರೆಯಲಾಯಿತು. ಈ ಎಲ್ಲ ಮಾಧ್ಯಮಗಳ ಉದ್ದೇಶಗಳು ಏಕತರನಾಗಿದ್ದು, ಅವುಗಳೆಂದರೆ ಮಾಹಿತಿ, ಮನರಂಜನೆ ಹಾಗೂ ಶಿಕ್ಷಣ. ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಪತ್ರಿಕೆಗಳು ಹೆಸರು ಹಾಗೂ ಜನಮನ್ನಣೆ ಗಳಿಸಿದ್ದವು. ಆಗ ಬಂದ radio ಮಾಧ್ಯಮವಾಗಿ ನೆಲೆಯೂರುವ ಮೊದಲು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿತ್ತು. ಕೆಲವೇ ಕೆಲವು ಉಳ್ಳವರ ಪಡಸಾಲೆಯ ಹೆಮ್ಮೆಯಾಗಿತ್ತು. ರೇಡಿಯೋದಲ್ಲಿ ಧ್ವನಿ ಹೇಗೆ ಮೂಡಿಬರುತ್ತದೆ? ಅದರ ಒಳಗೆ ಕುಳಿತು ಮಾತನಾಡುವವರು ಯಾರಿದ್ದಾರೆ? ಎಲ್ಲಿ ಕುಳಿತು ಮಾತನಾಡುತ್ತಾರೆ? ಅಷ್ಟು ಹತ್ತಿರದಿಂದ ಮಾತನಾಡಿದರೂ ಅವರೇಕೆ ಕಾಣುವುದಿಲ್ಲ?
ಇತ್ಯಾದಿ ಪ್ರಶ್ನೆಗಳು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಾಮಾನ್ಯವಾಗಿದ್ದವು. ಬರುಬರುತ್ತಾ ಈ ಕುತೂಹಲ ಭರಿತ ಪ್ರಶ್ನೆಗಳಿಗೆ ತಾಂತ್ರಿಕ ಜ್ಞಾನದಿಂದ ಉತ್ತರ ಕಂಡುಕೊಂಡವರು ಅದನ್ನು ಒಂದು ಬೆಲೆ ಬಾಳುವ ಆಸ್ತಿಯಂತೆ ಕಾಪಾಡಿಕೊಂಡರು. ಆಕಾಶವಾಣಿಯ ವಿಸ್ತರಣೆ ಹಾಗೂ ತಾಂತ್ರಿಕ ಅಭಿವೃದ್ಧಿಯ ಕಾರಣ ಅದು ಕಡಿಮೆ ಬೆಲೆಗೆ ಎಲ್ಲರಿಗೂ ಎಟುಕುವಂತಾದಾಗ ಅದರ ಮಹತ್ವ ಇನ್ನಷ್ಟು ಹೆಚ್ಚಿತು. ಈ ಮಾಧ್ಯಮ ತನ್ನದೇ ಆದ ವಿಶಿಷ್ಟ ಗುಣಗಳನ್ನು ಹೊಂದಿದ್ದರಿಂದ ಬಹುಬೇಗ ಅದು ಜನಮನ್ನಣೆಗೆ ಪಾತ್ರವಾಯಿತು. ಈ ಮಾಧ್ಯಮಕ್ಕೆ ತನ್ನದೇ ಆದ ಕೆಲವು ವಿಶಿಷ್ಟ ಲಕ್ಷಣಗಳಿವೆ. ಇತರ ಮಾಧ್ಯಮಗಳಿಗೆ ಹೋಲಿಸಿದಾಗ ರೇಡಿಯೋದ ಈ ವೈಶಿಷ್ಟ್ಯಗಳು ಶ್ರೋತೃಗಳಿಗೆ ಅನುಕೂಲವಾಗಿ ಪರಿಣಮಿಸುತ್ತವೆ. ಅವೆಂದರೆ ರೇಡಿಯೋದ ವೇಗ ಮತ್ತು ವ್ಯಾಪ್ತಿ. ಒಂದು ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ radio ಅದರ ವಿವರಗಳನ್ನು ಬಿತ್ತರಿಸುವ ಸಾಧ್ಯತೆ ಆಗ ಹೆಚ್ಚಾಗಿತ್ತು. ಆದರೆ ಪತ್ರಿಕೆಗಳಲ್ಲಿ ಇದೇ ಸುದ್ದಿಯನ್ನು ಪಡೆದುಕೊಳ್ಳಲು ನಾಳೆಯವರೆಗೂ ಕಾಯಬೇಕಾಗುತ್ತಿತ್ತು. ರೇಡಿಯೋದ ವ್ಯಾಪ್ತಿ ಕೂಡ ಬಹಳ ವಿಸ್ತಾರವಾಗಿತ್ತು. radio ತರಂಗಗಳು ಎಲ್ಲೆಲ್ಲಿ ತಲುಪಲು ಸಾಧ್ಯವೋ ಅಲ್ಲಿಗೆ radio ಪ್ರಸಾರ ತಲುಪುತ್ತಿತ್ತು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾಳೆ ಮಾಡಿಕೊಳ್ಳೋಣ. ನಮಸ್ಕಾರ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು nuthan s kadam. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.